ಹಲೋ ಗೈಸ್, ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಆಫ್ಟರ್ ವೆರಿ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ತುಂಬ ದಿವಸ ಆಯಿತು ವಿಡಿಯೋ ಮಾಡಿ, ಹಾಗೆ ಗೇಮ್ ಕೂಡ ಆಡಿ ಅಂತಲೇ ಹೇಳ್ತಾ ಇಲ್ಲಿ ಹೋಗಿ ಗೇಮ್ ಆಡೋಣ ಅಂತ ಬಂದೆ. ಹಾಗೆ ಇಲ್ಲಿ enemy ಕೂಡ ಮೊದಲೇ ನೋಡಿದ್ದೆ, ಹಾಗೆ enemy ಕೂಡ ಇರ್ಬೋದು ಇದ್ದಾನೆ ಅಂತ ತಿಳ್ಕೊಂಡು ಕ್ಯಾರೆಕ್ಟರ್ ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಇಲ್ಲಿ ಒಂದು ಕಿಲ್ ಮಾಡಿದೆ, ಫಸ್ಟ್ ಕಿಲ್ಲು. ಸಖತ್ತಾಗಿ ಡ್ಯಾಮೇಜ್ ಕೊಟ್ಟು ಅವನು enemy ಕೂಡ ಸಖತ್ತಾಗಿ ಡ್ಯಾಮೇಜ್ ಕೊಟ್ಟಿದ್ದ. ಹಾಗೆ ಒಂದು ಕಿಲ್ ಕೂಡ ಆಯಿತು ಅಂತ ಹೇಳಿ ಮುಂದೆ ಹೋಗ್ತಾ ಇದ್ದೆ, ಮತ್ತೆ ಯಾರಾದರೂ enemy ಇರ್ಬೋದು ಅಂತ. ಈ ಹೊಸ ಅಪ್ಡೇಟ್ ಬಂದ ಮೇಲೆ ಗೇಮ್ ಆಡೋಕ್ಕೆ ಇಷ್ಟನೇ ಆಗ್ತಾಯಿಲ್ಲ, ಯಾಕಂತಲೇ ಗೊತ್ತಾಗ್ತಾ ಇಲ್ಲ. ಪರವಾಗಿಲ್ಲ, ಹೇಗೆ ಅಪ್ಡೇಟ್ ಕೊಟ್ಟಿದ್ದಾರೆ ಹಾಗೆ ಆಡಬೇಕು ಅಂತ ಹಾಗೆ ಆಗ್ತಾ ಇದ್ದೆ. ಸ್ವಲ್ಪ ದಿನಗಳು ವಿಡಿಯೋಗಳು ಬರೋದು ತುಂಬ ಲೇಟ್ ಆಗುತ್ತೆ, ಆದಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇದನ್ನು ಯೂಸ್ ಮಾಡಿಕೊಂಡು ಮೇಲ್ಗಡೆ ಹೋಗಿ enemy ಗೆ ಫೈಟ್ ಕೊಡೋಣ ಅಂತ ಹೋಗ್ತಾ ಇದೆ. ಯಾರಾದರೂ enemy ಕೆಳಗಿಂದ ನೋಡ್ಬೋದು ಅಂತ, ಕೆಳಗೆ ಯಾರಾದರೂ ಇರ್ಬೋದು ಅಂತ ಇದ್ದರು. ನಾನು ಮೊದಲು ಇಳಿಯುವಾಗ ನಾನು ನೋಡಿದ್ದೆ enemy ಇದ್ದಾರೆ ಅಂತ. ಹಾಗೆ ಇಲ್ಲಿ ಕೂತಿದ್ದ enemy ಟಪ್ ಅಂತ 3 2 shot ಹೊಡೆದು ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು, ಅಲ್ಲಿ ಒಬ್ಬ enemy ಇದ್ದ, ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹೊಡೆದ್ಬಿಟ್ಟು Clear ಮಾಡಿಕೊಂಡೆ.
Double takedown. Double takedown.
ಇದು ತುಂಬ ಶಾರ್ಟ್ ವಿಡಿಯೋ ಇರುತ್ತೆ, ಕೇವಲ ಆಲ್ಮೋಸ್ಟ್ 2.5 ನಿಮಿಷ. ಹಾಗೆ ಇಲ್ಲಿ ನೋಡ್ಕೊತ ಬಂದೆ. ಹಾಗೆ ಎಲ್ಲಿ ಆದರೂ enemy ಇರ್ಬೋದು ಅಂತ ಪಟ್ ದಿಶ್ enemy ಕಾಣಿಸ್ತಾ ಹಾಗೆ ಕ್ಯಾರೆಕ್ಟರ್ ಯೂಸ್ ಮಾಡಿಬಿಟ್ಟೆ. ಅವನ ಕಡೆ ಶಾರ್ಟ್ ಗನ್ ಇದೆ ಅಂತ ಗೊತ್ತಿತ್ತು, ಹಾಗೆ ನನ್ನ ಕಡೆ ಸ್ವಲ್ಪ ಗನ್ ಇತ್ತು. ಹಾಗೆ ಮುಂದೆಗಡೆ ಹೋಗೋಣ ಅಂತ ಇದ್ದೆ. ನೋಡಿದ್ರೆ ಇಲ್ಲಿ ಈಚೆ ಕಡೆ ಬಂದು ಹೊಡೆಯೋಷ್ಟರಲ್ಲಿ ಅವನು ಪ್ಯಾಕ್ ಹಾಕೊಂಡು ಬಿಟ್ಟಿದ್ದ, ವಾಲ್ ಹಾಕೊಂಡು. ಫೈರ್ ಗನ್ ಸಖತ್ ಇದ್ದಿತ್ತಲ್ಲ ನನ್ನ ಹತ್ರ ಬಿಡಬೇಕು ಅಂತ ಇದ್ದೆ, ಆದರೆ ಫೈರ್ ಗನ್ ಇದ್ದಿತ್ತಲ್ಲ. ಹಾಗೆ ಅವನಿಗೆ ಕೂಡ ಮುಗಿಸ್ಕೊಂಡ್ಬಿಟ್ಟು ಅವನ ಹತ್ರ ಲೂಟ್ ಮಾಡ್ಕೊಂಡ್ಬಿಟ್ಟು ಮುಂದೆ ನೋಡ್ಕೊತ ಹೋದ್ರೆ ಇಲ್ಲೊಂದು ಸ್ವಲ್ಪ ಮಜಾ ಇದೆ, ನೋಡ್ಬೋದು.
Quadra takedown.
ನಂಗೆ ಗೇಮ್ ಆಡುವಾಗ ಸಖತ್ತಾಗಿ ಅಂಜಿದೆ. ಓ, ಹೊಡೆದು ಬಿಟ್ಟವನೇ enemy ಅಂತ ಇದ್ದೆ. ಅಷ್ಟರಲ್ಲಿ ಹಿಂಗೆ ನೋಡಿದ್ರೆ ಅಷ್ಟರಲ್ಲಿ enemy ಆಫ್ಲೈನ್ ಇದ್ದ. ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ತಗೋ ಅಂತ 2 Shot ಹೊಡೆದೆ.
Penta takedown.
ಹಾಗೆ ಮುಂದ್ಗಡೆ ಬಂದು ಆದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಲಾಂಗ್ ವಿಡಿಯೋ ಬರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಮುಂದ್ಗಡೆ ಫೈಟ್ ಕೊಡ್ತಾ ಇದ್ದೆ. ಅಷ್ಟರಲ್ಲಿ ಹಿಂದ್ಗಡೆ ಅವ ಹೊಡೆದು ಬಿಟ್ಟ. ತುಂಬ ಬೇಜಾರಾಯಿತು ಹಿಂದ್ಗಡೆ ಹೊಡೆದಿರೋದು.